ಎಷ್ಟು ಉದುರಾಗಿ ಬಂದಿದೆ ನೋಡಿ. ಹಾಯ್, ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತೀನಿ. ನಾನು ಸಹ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಬನ್ನಿ, ಇವತ್ತೊಂದು ನಿಮಗೆ ಪಲಾವ್ ರೆಸಿಪಿ ತೋರಿಸ್ತೇನಂತೆ. ವೆಜಿಟೇಬಲ್ ಪಲಾವ್ ಮಾಡ್ತಾಯಿದ್ದೀನಿ. ನನ್ನ ಸಬ್ಸ್ಕ್ರೈಬರ್ ಕೇಳಿದ್ರು, ಪಲಾವ್ ರೆಸಿಪಿ ತೋರಿಸಿ ಅಕ್ಕ, ವೆಜಿಟೇಬಲ್ ಪಲಾವ್ ಮಾಡಿ ತೋರಿಸಿ ಅಂತ. ಒಂದು ಸಲ ವಿಡಿಯೋ ಮಾಡಿ ಹಾಕಿದ್ದೆ, ಬಟ್ ಇನ್ನೊಂದು ಸಲ ಕೇಳ್ತಾ ಇದ್ದಾರೆ. ಖಂಡಿತ ನಾನು ಮಾಡಿ ತೋರಿಸ್ತೀನಿ. ಇವಾಗ ನಿಮಗೆ ಯಾವ ರೀತಿ ರೆಸಿಪಿ ಬೇಕಂತ ಹೇಳಿ ನನಗೆ ಕಮೆಂಟ್ ಹಾಕಿ, ನಿಮಗೂ ಸಹ ಮಾಡಿ ತೋರಿಸ್ತೀನಂತೆ. ಇವತ್ತು ವೆಜಿಟೇಬಲ್ ಪಲಾವ್ ಮಾಡ್ತಾಯಿದ್ದೀನಿ. ಯಾವ ರೀತಿ ಮಾಡೋದು ಅದಂತ ಹೇಳಿ ತೋರಿಸ್ತೀನಿ. ಬನ್ನಿ. ಈ ಮಳೆಗಾಲಕ್ಕೆ ಬಿಸಿ ಬಿಸಿಯಾಗಿ ಖಾರ ಖಾರವಾಗಿ ತಿನ್ಬೇಕನ್ನಿಸ್ತತಿ. ಮತ್ತು ಅದರೊಳಗೆಲ್ಲ ತರಕಾರಿ ಹಾಕಿ ಸಹ ಮಾಡಿರ್ತೀವಲ್ವ, ಒಂಥರ ಮಸ್ತಾಗಿರ್ತತಿ ಫ್ರೆಂಡ್ಸ್. ನಿಮಗೂ ತೋರಿಸ್ತೀನಿ ನಾನು ಯಾವ ರೀತಿ ಒಳಗೆ ಮಾಡ್ತೀನಿ ಅಂತಂದೇಳಿ. ಬನ್ನಿ, ನೋಡ್ಕೊಂಡು ಬನ್ನಿ, ವಿಡಿಯೋಸ್ ಹೇಗೆ ಬರ್ತಾ ಇದೆ ಅಂತಂದೇಳಿ ತೋರಿಸ್ತೀನಿ. ನಿಮಗೂ ಇಷ್ಟ ಆತಂದರೆ ನೀವು ಆ ರೆಸಿಪಿನ ಟ್ರೈ ಮಾಡಿ ಮನೆಯಲ್ಲಿ, ಓಕೆನಾ? ಬನ್ನಿ, ನೋಡ್ಕೊಂಬರೋಣ. ನೋಡಿ ಫ್ರೆಂಡ್ಸ್, ಪಲಾವ್ ಮಾಡೋಕ್ಕೆ ಏನೇನು ತೊಗೊಂಡಿದ್ದೀನಿ ಅಂದರೆ, ನೋಡಿ, 2 ಟೊಮೊಟೊ ತೊಗೊಂಡಿದ್ದೀನಿ, ಒಂದು ಈರುಳ್ಳಿ ತೊಗೊಂಡಿದ್ದೀನಿ, ಒಂದು ಆಲೂಗಡ್ಡೆ, ಒಂದು ಬೀನ್ಸ್ ತೊಗೊಂಡಿದ್ದೀನಿ. ನೋಡಿ, ಒಂದು 8-10 ಬೀನ್ಸ್ ತೊಗೊಂಡಿದ್ದೀನಿ, ಒಂದು ಕ್ಯಾರೆಟ್ ತೊಗೊಂಡಿದ್ದೀನಿ. ಇಲ್ಲಿ ಮಿಕ್ಸಿ ಮಾಡಲಿಕ್ಕೆ ಒಂದು 20 ಪೀಸಷ್ಟು ಕರಿಬೇವು ತೊಗೊಂಡಿದ್ದೀನಿ, ಒಂದು ಅರ್ಧ ಶುಂಠಿ ತೊಗೊಂಡಿದ್ದೀನಿ, 3 ಲವಂಗ ತೊಗೊಂಡಿದ್ದೀನಿ, 2 ಚಕ್ಕೆ ಪೀಸ್ ತೊಗೊಂಡಿದ್ದೀನಿ, ಪುದೀನ ಸ್ವಲ್ಪ ತೊಗೊಂಡಿದ್ದೀನಿ, ಒಂದು 8-10 ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಮತ್ತು ಬೆಳ್ಳುಳ್ಳಿ, ಮತ್ತು ಕೊತ್ತಂಬರಿ ಸೊಪ್ಪು. ಮತ್ತು ನೋಡಿ ಇಲ್ಲಿ ಇದು ಮಸಾಲ ಐಟಮ್ಸ್ ಏನು ತೊಗೊಂಡಿದ್ದೀನಿ ಅಂದರೆ, 3 ಚಕ್ರ ಮೊಗ್ಗು, ಒಂದು ಬಾಳೆಕಾಯಿ, ಒಂದು ಪೀಸ್ ಆಗುವಷ್ಟು ಪಲಾವ್ ಎಲೆ, ಮತ್ತು ಚಕ್ಕೆ, 3 ಏಲಕ್ಕಿ ತೊಗೊಂಡಿದ್ದೀನಿ. ಪಲಾವ್ ಮಾಡಲಿಕ್ಕೆ 2 ಬೌಲು ಅಕ್ಕಿ ತೊಗೊಂಡಿದ್ದೀನಿ. 2 ಬೌಲ್ ಅಕ್ಕಿಗೆ 6 ಬೌಲ್ ನೀರು ತೊಗೊಂಡಿದ್ದೀನಿ. 1 ಬೌಲ್ ಎಕ್ಸ್ಟ್ರಾ ಹಾಕ್ಕೊಂಡಿದ್ದೀನಿ, ಅಂದರೆ 7 ಬೌಲ್ ಹಾಕ್ಕೊಂಡಿದ್ದೀನಿ. ಯಾಕಂದರೆ ತರಕಾರಿ ಎಲ್ಲ ಹಾಕಿರ್ತೀನಲ್ಲ, ಸ್ವಲ್ಪ ಜಾಸ್ತಿ ಹಾಕಬೇಕು. ನಾನು ತೊಗೊಂಡಿರೋದು ವೈಷ್ಣವಿ ಅಕ್ಕಿ ಫ್ರೆಂಡ್ಸ್. ಸೊ ಹಂಗಾಗಿ ನೀರು ಜಾಸ್ತಿ ಬೇಕಾಗ್ತೈತಿ. ಸೊ ಹಂಗಾಗಿ ನಾನು 2 ಬೌಲ್ ಅಕ್ಕಿಗೆ 7 ಬೌಲು ನೀರು ತೊಗೊಂಡಿದ್ದೀನಿ. ಬನ್ನಿ, ಹೇಗೆ ಮಾಡೋದು ಅಂತ ಹೇಳಿ ನಿಮಗೆ ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ಈಗ ಇವಿಷ್ಟು ಐಟಮ್ನ ಸ್ವಲ್ಪ 1 ನಿಮಿಷ 2 ನಿಮಿಷ ಫ್ರೈ ಮಾಡ್ಕೊಂಬಿಡೋಣ. ಫ್ರೈ ಮಾಡಿ ಹಾಕಿದರೆ ಮಸ್ತ್ ಆಗ್ತೈತಿ ಫ್ರೆಂಡ್ಸ್. ಸೊ ಹಂಗಾಗಿ ನೋಡಿ, ಮೆಣಸಿನ್ಕಾಯಿ, ಕರಿಬೇವು, ಪುದೀನ ಮತ್ತು ಚಕ್ಕೆ, 3 ಲವಂಗ ಮತ್ತು ಶುಂಠಿ ಇಷ್ಟನ್ನು ಒಂದೆರಡು ನಿಮಿಷ ಎಣ್ಣೆ ಹಾಕಿ ಫ್ರೈ ಮಾಡ್ಕೊತೀನಿ. ಬನ್ನಿ, ಫ್ರೈ ಮಾಡಿಕೊಂಡು ತೋರಿಸ್ತೀನಂತೆ. ನೋಡಿ ಫ್ರೆಂಡ್, ಈಗ ಫ್ರೈ ಆಗಿದೆ ಇದು. ಇದನ್ನ ಗ್ಯಾಸ್ ಆಫ್ ಮಾಡಿದ್ದೀನಿ. ಈಗ ಲಾಸ್ಟಿಗೆ ಇದ್ರೊಳಗೆ ಬೆಳ್ಳುಳ್ಳಿ ಹಾಕ್ಕೊಂಡ್ಬಿಡೋಣ.
ನೋಡಿ, ಒಂದು 3 ಬೆಳ್ಳುಳ್ಳಿ ತೊಗೊಂಡಿದ್ದೆ, ಈ ಥರ ಮಾಡಿಟ್ಕೊಂಡಿದ್ದೀನಿ ಹೆಸರು ಹೆಸರು. ಈ ಥರ ಗ್ಯಾಸ್ ಆಫ್ ಮಾಡಿಬಿಟ್ಟು ಇದನ್ನ ಮಿಕ್ಸ್ ಮಾಡಿ ಮಿಕ್ಸಿ ಜಾರಿ ಒಳಗೆ ಪೇಸ್ಟ್ ಮಾಡ್ಕೊಂಡು ಬರೋಣಂತೆ ಬನ್ನಿ. ನೋಡಿ ಫ್ರೆಂಡ್ಸ್, ಈಗ ಇದನ್ನ ಮಿಕ್ಸಿ ಮಾಡ್ಕೊಂಬರೋಣ. ಇದಕ್ಕೆ ನಾನು ಆಗಲೇ ಕೊತ್ತಂಬರಿ ಹಾಕ್ಕೊಂಡಿಲ್ಲ, ಯಾಕಂದರೆ ಉರಿಬಾರ್ದು ಕೊತ್ತಂಬರಿನ, ಹಸದ ಹಾಕ್ಕೋಬೇಕು. ನೋಡಿ, ಇಷ್ಟು ಕೊತ್ತಂಬರಿ ಹಾಕ್ಕೊತ ಇದ್ದೀನಿ, ಯಾಕಂದರೆ ನಮಗೆ ಇಬ್ಬರಿಗಾಗುವಷ್ಟು ನಾನು ಮಾಡ್ತಾಯಿದ್ದೀನಿ. ಜಾಸ್ತಿ ಮಾಡ್ಕೊಳ್ಳೋರಿದ್ರೆ ಜಾಸ್ತಿ ಕ್ವಾಂಟಿಟಿ ತೊಗೊಂಡು ಎಲ್ಲ ಸಾಮಗ್ರಿಗಳನ್ನ ಜಾಸ್ತಿ ತೊಗೊಂಡು ಮಾಡ್ಕೊಳ್ಳಿ. ನಮಗೆ ಎಷ್ಟು ಬೇಕೋ ನಾನು ಅಷ್ಟು ತೊಗೊಂಡು ಮಾಡ್ಕೊಳ್ತಾ ಇದ್ದೀನಿ. ನೋಡಿ ಬನ್ನಿ, ಈಗ ಇದನ್ನ ಮಿಕ್ಸಿ ಮಾಡ್ಕೊಂಬರೋಣ. ನೋಡಿ ಫ್ರೆಂಡ್ಸ್, ಈಗ ಈ ಥರ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ತೀರಾ ಪೇಸ್ಟ್ ಮಾಡ್ಕೋಬಾರ್ದು ಫ್ರೆಂಡ್ಸ್, ಸ್ವಲ್ಪ ಅದಡ ಬದಡ ಮಾಡ್ಕೋಬೇಕು. ಈ ಥರ ಜುರಿ ಜುರಿಯಾಗಿದ್ದರೆ ಪಲಾವ್ ಟೇಸ್ಟ್ ಆಗ್ತೈತಿ ಫ್ರೆಂಡ್ಸ್. ಬನ್ನಿ ಈಗ ಪಲಾವ್ಗೆ ಒಗ್ಗರಣೆ ಹಾಕೋಣ ಅಂತ. ನೋಡಿ ಫ್ರೆಂಡ್ಸ್, ಈಗ ಒಂದು 3 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಸ್ವಲ್ಪ ಸಾಸಿವೆ ಜೀರಿಗೆ ಹಾಕ್ಕೊಳ್ಳೋಣ. ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆ, ಇಷ್ಟಾದರೆ ಸಾಕು. ಇದು ಚಟಪಟ ಅಂತ ಸಿಡಿಲಿ ಫ್ರೆಂಡ್ಸ್, ಆಮೇಲೆ ತರಕಾರಿಗಳನ್ನ ಹಾಕೊಳ್ಳೋಣಂತೆ. ನೋಡಿ ಫ್ರೆಂಡ್ಸ್, ಈಗ ಗುಳ್ಳೆ ಗುಳ್ಳೆ ಬರ್ತಾ ಇದೆ, ಚಟಪಟ ಅಂತ ಸಿಡಿಲಿಕ್ಕೆ ಬರ್ತಾ ಇದೆ. ಈಗ ನೋಡಿ, ನನಗೆ ಬಟಾಣಿ ಸಿಗಲಿಲ್ಲ ಫ್ರೆಂಡ್ಸ್ ಈ ಟೈಮ್ ಒಳಗೆ. ಅವು ಒಣ ಬಟಾಣಿ ನೆನೆಟ್ಟು ಮಾಡಿದ್ರೆ ಅಷ್ಟು ಟೇಸ್ಟ್ ಆಗಲ್ಲ, ಹಸೆ ಬಟಾಣಿ ಇದ್ದರೆ ಅಷ್ಟೇ ಟೇಸ್ಟ್ ಆಗುತ್ತೆ. ಸೊ ಅದಕ್ಕಾಗಿ ನಾನು ಸ್ವಲ್ಪ ಕಡಲೆಬೇಳೆ ಹಾಕ್ತಾಯಿದ್ದೀನಿ, 1 ಸ್ಪೂನಷ್ಟು. ಈಗ ನೋಡಿ, ಎಲ್ಲ ಮಸಾಲೆ ಐಟಮ್ಸ್ ಹಾಕ್ಕೊಂಬಿಡೋಣ. ನೋಡಿ ಫ್ರೆಂಡ್ಸ್, ಈಗ ಒಂಬಣ್ಣ ಬರ್ತಾ ಇದೆ. ಈಗ ಈರುಳ್ಳಿನ ಹಾಕ್ಕೊಂಬಿಡೋಣ. ಈರುಳ್ಳಿನ ಫ್ರೈ ಮಾಡೋಣ. ಇಲ್ಲಿ ಒಗ್ಗರಣೆ ಹಾಕೊಂತಾನೆ ನೋಡಿ, ಇಲ್ಲಿ ನೀರು ಕಾಸ್ಲಿಕ್ಕೆ ಇಟ್ಟಿದ್ದೀನಿ, ಯಾಕಂದ್ರೆ ಬೇಗ ಆಗುತ್ತೆ ಪಲಾವು. ಈ ಥರ ಬಿಸಿನೀರು ಹಾಕಿ ಪಲಾವ್ ಮಾಡಿದ್ರೆ ಟೇಸ್ಟ್ನು ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್, ಉದುರು ಉದುರಾಗಿ ಬರುತ್ತೆ. ನೋಡಿ ಫ್ರೆಂಡ್ಸ್, ಈಗ ಈರುಳ್ಳಿನೂ ಫ್ರೈ ಆಗೈತೆ. ಈಗ ಟೊಮೆಟೊ ಹಾಕೊಂಬಿಡೋಣ. ನೋಡಿ ಫ್ರೆಂಡ್ಸ್, ಈಗ ಟೊಮೆಟೊನು ಫ್ರೈ ಆಗ್ತಾ ಇದೆ. ಈ ಟೈಮ್ ಒಳಗಡೆ ನಾವು ತರಕಾರಿಗಳನ್ನ ಹಾಕೊಂಡ್ಬಿಡೋಣ. ಕ್ಯಾರೆಟು, ಬೀನ್ಸು, ಆಲೂಗಡ್ಡೆ ಅಷ್ಟನ್ನು ಹಾಕಿ ಈ ಥರ ಫ್ರೈ ಮಾಡ್ಕೋಬೇಕು. ನೋಡಿ ಎಷ್ಟು ಮಸ್ತ್ ಕಾಣಿಸ್ತಾ ಇದೆ ಅಲ್ವಾ. ನೋಡಿ ಫ್ರೆಂಡ್ಸ್, ಈಗ ತರಕಾರಿನೂ ಬೇಯ್ತಾ ಇದೆ. ಈ ಟೈಮಲ್ಲಿ ಇದನ್ನ ಪೇಸ್ಟ್ ಮಾಡಿಟ್ಟಿದ್ನಲ್ಲ, ಇದನ್ನ ಹಾಕೊಂಡ್ಬಿಡೋಣ. ಇದು ಪೇಸ್ಟು ಎಣ್ಣೆ ಬಿರೋವರೆಗೂ ಬೇಯಿಸ್ಬೇಕು ಫ್ರೆಂಡ್ಸ್, ಚೆನ್ನಾಗಿ ಬೇಯಬೇಕು. ಇದು ಕಲರ್ ಚೇಂಜ್ ಆಗಿಬಿಡ್ತೈತಿ ಫ್ರೆಂಡ್ಸ್, ಆವಾಗಲೇ ಗೊತ್ತಾಗ್ಬಿಡ್ತೈತಿ ಇದು ಬೆಂದತೋ ಇಲ್ಲೋ ಅಂತ ಹೇಳಿ. ಬನ್ನಿ ಇದನ್ನ ಬೇಯಿಸ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಯಾವ ರೀತಿ ಬೆಂದಿದೆ ಅಂತ ನೋಡಿಲಿ ಅಲ್ವಾ, ಯಾವ ರೀತಿ ಎಣ್ಣೆ ಬಿಡ್ತಾ ಇದೆ ಅಂತ ನೋಡಿ. ಈ ಥರ ಆದರೆ ಮಸ್ತ್ ಆಗ್ತೈತಿ ಫ್ರೆಂಡ್ಸ್. ಸಾರಿ, ನಾನು ನಿಮಗೊಂದು ಇದೊಂದು ಹೇಳಿಲ್ಲ, ಇದಕ್ಕಾಗಲೇ ನಾನು ನಿಮಗೆ ತೋರಿಸ್ಲಿಲ್ಲ. ನೋಡಿ, ಒಂದು ಇಷ್ಟು ಚಿಕ್ಕ ಬೌಲಷ್ಟು ನಾನು ಇದರೊಳಗೆ ಮೊಸರು ಹಾಕ್ತಾ ಇದ್ದೀನಿ. ಅಲ್ಟಿಮೇಟ್ ಆಗ್ತೈತಿ ಫ್ರೆಂಡ್ಸ್, ಟೇಸ್ಟ್ ಮಾತ್ರ ಸೂಪರ್ ಆಗ್ತೈತಿ. ನಾನು ನಿಮ್ಗೆ ಹೇಳಿಲ್ಲ, ಸಾರಿ. ಈಗ ನೋಡಿ, ಇಷ್ಟು ಚಿಕ್ಕ ಬೌಲಲ್ಲಿ ಮೊಸರು ಹಾಕ್ತಾ ಇದ್ದೀನಿ. ಹಾಕ್ಕೊಂಬಿಡೋಣ ಈಗ, ಎಲ್ಲ ಬೆಂದಮೇಲೆ ಮಸ್ತ್ ಆಗ್ತೈತಿ. ಈಗ ಇದನ್ನ ಈ ಥರ ಕೈ ಆಡ್ಕೋಬೇಕು ಫ್ರೆಂಡ್ಸ್. ನೋಡಿ ಯಾವ ರೀತಿ ಕಾಣಿಸ್ತಾ ಇದೆ ಅಲ್ವಾ.
ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪು. ನಾನೊಂದು 2 ಟೇಬಲ್ ಸ್ಪೂನಷ್ಟು ಸಣ್ಣ ಉಪ್ಪು ಹಾಕ್ತಾಯಿದ್ದೀನಿ. ನನಗೆ ದೊಡ್ಡ ಅಳತಿ ಸಿಗೋದಿಲ್ಲ ಫ್ರೆಂಡ್ಸ್, ಅದು ಅಳ್ಳುಪ್ಪು ಅಂತಾರಲ್ಲ, ನನಗೆ ಅಳತಿ ಸಿಗೋದಿಲ್ಲ. ಸೊ ಇದು ಅಭ್ಯಾಸ ಐತಿ, ಇದನ್ನ ಹಾಕ್ತೀನಿ ನೋಡಿ. ನೋಡಿ, ಈಗ ತೊಳೆದಿರೋ ಅಕ್ಕಿ ಸಹನು ಹಾಕ್ಕೊಂಡ್ಬಿಡೋಣ. ಈಗ ನೋಡಿ ಫ್ರೆಂಡ್ಸ್, ಇದನ್ನ ಸ್ವಲ್ಪ ಒಂದು 20-30 ಸೆಕೆಂಡ್ ಅಷ್ಟು ಕೈಯಾಡಿಸ್ಬೇಕು ಅಕ್ಕಿನ. ಈ ಥರ ಹಾಕಿ ಮಾಡಿದ್ರೇ ಪಲಾವು ಉದುರುದುರಾಗಿ ಟೇಸ್ಟು ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್, ಒಂಥರ ಟೇಸ್ಟ್ ಬರುತ್ತೆ, ಮಸ್ತಾಗಿ ಬರುತ್ತೆ. ಬನ್ನಿ, ಇದು ಒಂದು 20 ಸೆಕೆಂಡು ಈ ಥರ ಹುರ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಈಗ ಇದನ್ನ ಹುರ್ಕೊಂಡಿದ್ದು ಸಾಕು. ಈಗ ನೀರು ಕಾಸ್ಕೊಂಡಿದ್ವಲ್ಲ, ಅವನ್ನ ನೀರು ಹಾಕ್ಕೊಂಡ್ಬಿಡೋಣಂತೆ. ನೋಡಿ, ಈಗ ನೀರನ್ನ ಹಾಕ್ಕೊಳ್ತಾ ಇದ್ದೀನಿ. ಈಗ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡೋಣ. ಇದು ಆಟೋಮೆಟಿಕ್ ಕುದಿ ಬಂದುಬಿಡ್ತತಿ, ಯಾಕಂದರೆ ನೀರು ಕಾಸ್ಕೊಂಡಿರ್ತೀವಲ್ವ ಫ್ರೆಂಡ್ಸ್, ಸೊ ಹಂಗಾಗಿ ಕುದಿ ಬಂದುಬಿಡ್ತತಿ. ಒಂದು ಕುದಿ ಬಂದಮೇಲೆ ಇದ್ರ ಮುಚ್ಚುಳನ ಮುಚ್ಚಿ ಸೀಟಿ ಹೊಡ್ಯಕ್ಕೆ ಇಡೋಣಂತ. ನೋಡಿ ಫ್ರೆಂಡ್ಸ್, ಈಗ ಇದು ಕುದಿ ಬೀಳ್ತಾ ಇದೆ. ಇದನ್ನ ಲಿಪ್ ಕ್ಲೋಸ್ ಮಾಡಿಬಿಡೋಣ. ನೋಡಿ ಫ್ರೆಂಡ್ಸ್, ಇದು ಒಂದು 3 ಸೀಟಿ ಆಗಲಿ. 3 ಸೀಟಿ ಆಗೋದ್ರೊಳಗೆ ಒಂದು ಮೊಸರು ರಾಯ್ತ ಮಾಡ್ಕೊಳೋಣ ಬನ್ನಿ. ನೋಡಿ ಫ್ರೆಂಡ್ಸ್, ಮೊಸರು ರಾಯ್ತ ಮಾಡ್ಕೊಳ್ಳೋಕ್ಕೆ ಒಂದು ಅರ್ಧ ಈರುಳ್ಳಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಅರ್ಧ ಟೊಮೊಟೊ, ಸ್ವಲ್ಪ ಸೌತೆಕಾಯಿ, ಮತ್ತು ಒಂದು ಚಿಕ್ಕದಾಗಿರುವಂಥ ಹೆಚ್ಚಿಟ್ಕೊಂಡಿರೋಂಥ ಮೆಣಸಿನ್ಕಾಯಿ ಸಣ್ಣಗೆ ಹೆಚ್ಕೊಂಡಿದ್ದೀನಿ ಫ್ರೆಂಡ್ಸ್. ನಿಮಗೆ ನೋಡಿ ಯಾವ ಥರ ಇಷ್ಟು ಬೇಕಂದರೆ, ಲೇಯರ್ ಲೇಯರ್ ಆಗಿ ಉದ್ದ ಬೇಕಂದರೆ ಆ ಥರ ಹೆಚ್ಕೊಳ್ಳಿ. ನಾನು ಈ ಥರ ಹೆಚ್ಕೊಂಡಿದ್ದೀನಿ. ಬನ್ನಿ, ಈಗ ಇದನ್ನ ಹಾಕಿ ಮಿಕ್ಸ್ ಮಾಡಿ ರಾಯ್ತ ಮಾಡಿಬಿಡೋಣ. ರುಚಿಗೆ ತಕ್ಕಷ್ಟು ಉಪ್ಪು. ನೋಡಿ, ಯಾವಾಗಲೂ ರಾಯ್ತ ನೀರಕ್ಕಿರ್ಬೇಕು ಫ್ರೆಂಡ್ಸ್, ಅಂದರೆ ತೆಳುವಾಗಿರಬೇಕು, ಆಗ ಮಾತ್ರ ಟೇಸ್ಟ್ ಚೆನ್ನಾಗಿರುತ್ತೆ, ಗಟ್ಟಿಯಾಗಿರಬಾರ್ದು. ಇದನ್ನೀಗ ಕಲ್ಸ್ಕೊಂಡ್ಬಿಡೋಣ ಬನ್ನಿ. ನೋಡಿ, ಈ ರೀತಿ ಕಲಿಸ್ಕೋಬೇಕು. ನೋಡಿ ಯಾವ ರೀತಿಯಾಗಿ ಕಾಣಿಸ್ತಾ ಇದೆ ಮೊಸರು ರಾಯ್ತ ಅಲ್ವಾ? ತಿನ್ನೋಕ್ಕೂ ಅಷ್ಟೇ ಟೇಸ್ಟ್ ಆಗಿರುತ್ತೆ. ನೋಡಿ ಫ್ರೆಂಡ್ಸ್, ಪಲಾವ್ ಹೇಗೆ ಬಂದಿದೆ ಅಂತ ಹೇಳಿ ನೋಡ್ಕೊಂಬರೋಣ ಬನ್ನಿ. ವಾ, ಎಷ್ಟು ಮಸ್ತಾಗಿ ಬಂದಿದೆ ನೋಡಿ ಪಲಾವು. ಈಗ ನೋಡಿ, ಹೌದಾ, ಎಷ್ಟು ಉದುರುದುರಾಗಿ ಬಂದಿದೆ ನೋಡಿ. ಖಂಡಿತ ಫ್ರೆಂಡ್ಸ್ ಟ್ರೈ ಮಾಡಿ, ಎಷ್ಟು ಟೇಸ್ಟ್ ಇರುತ್ತೆ ಗೊತ್ತಾ? ನೋಡಿ, ಗಮ್ ಅಂತ ಹೇಳಿ ಸ್ಮೆಲ್ ಬರ್ತಾ ಇದೆ. ಅದು ಇಂಥ ಮಳೆಯಲ್ಲಿ ಈ ಥರ ಬಿಸಿ ಬಿಸಿಯಾಗಿ ಖಾರ ಖಾರವಾಗಿ ತಿನ್ನೋಕ್ಕೆ ಎಷ್ಟು ಟೇಸ್ಟ್ ಅನಿಸುತ್ತೆ ನೋಡಿ. ನಾನು ಸುಳ್ಳು ಹೇಳ್ತಾ ಇಲ್ಲ, ಒಂದು ಸಲ ನೀವು ಟ್ರೈ ಮಾಡಿ ನೋಡಿ ಎಷ್ಟು ಮಸ್ತಾಗಿ ಬಂದಿದೆ pulao. Green green greenery type ಆಗಿದೆ ಫ್ರೆಂಡ್ಸ್, ಮಸ್ತಾಗಿದೆ. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ ಯಾವ ರೀತಿ ಬಂದಿದೆ ಅಂತ ಹೇಳಿ.
ನಾನು ಇದನ್ನ ಸರ್ವ್ ಮಾಡಿಕೊಂಡು ಟೇಸ್ಟ್ ಹೇಗಾಗಿದೆ ಅಂತ ಹೇಳಿ ಹೇಳ್ತೀನಿ. ನೋಡಿ ಯಾವ ರೀತಿ ಉದುರು ಉದುರಾಗಿ ಬಂದಿದೆ ನೋಡಿ ಇಲ್ಲಿ. ನೋಡಿದ್ರೇ ಗೊತ್ತಾಗುತ್ತೆ ಅಲ್ವಾ? ನನಗಾರ ನೋಡಿ ಬಾಯಿ ಒಳಗೆ ನೀರು ಬರ್ತಾ ಇದೆ ಫ್ರೆಂಡ್ಸ್, ಖಂಡಿತ ಹೇಳ್ತಾ ಇದ್ದೀನಿ, ಒಂದು ಸಲ ಟ್ರೈ ಮಾಡಿ. ನಾನು ಇದನ್ನ ಒಂದು ಪ್ಲೇಟಿಗೆ ಸರ್ವ್ ಮಾಡಿಕೊಂಡು ಟೇಸ್ಟ್ ಯಾವ ರೀತಿ ಆಗಿದೆ ಅಂತ ನಿಮಗೂ ಸಹ ಹೇಳ್ತೀನಿ. ನೋಡಿ ಫ್ರೆಂಡ್ಸ್, ಯಾವ ರೀತಿ ಆಗಿದೆ ನಮ್ಮ ಪಲಾವ್ ಜೊತೆ ಮೊಸರು ರಾಯ್ತ ಮೇಲೆ ಈ ಥರ ಹಾಕ್ಕೊಂಡು ತಿಂತಾ ಇದ್ದರೆ ಏನು ಟೇಸ್ಟ್ ಅಂತೀರಾ ನೋಡಿ, ಎಷ್ಟು ಸಖತ್ತಾಗಿ ಕಾಣಿಸ್ತಾ ಇದೆ ಅಂತ ಹೇಳಿ ಪಲಾವು ಅಲ್ವಾ. ಇದನ್ನೀಗ ತಿಂದು ಟೇಸ್ಟ್ ಹೇಳ್ತೀನಂತೆ ಬನ್ನಿ. ನೋಡಿ ಫ್ರೆಂಡ್ಸ್, ಯಾವ ರೀತಿ ಆಗಿದೆ, ಸೂಪರ್ ಆಗೈತಿ ಪಲಾವು. ತಿನ್ನೋಕೆ ಮಾತ್ರ ಅಷ್ಟೇ ಟೇಸ್ಟ್ ಐತಿ. ಬನ್ನಿ ಟೇಸ್ಟ್ ಮಾಡಿಬಿಟ್ಟು ಹೇಳ್ತೀನಿ ಯಾವ ರೀತಿ ಆಗಿದೆ ಅಂತ. ಬಿಸಿ ಬಿಸಿಯಾದ ಪಲಾವು ಮೊಸರು ರಾಯ್ತ ನೋಡಿ ಇಲ್ಲಿ ಅಲ್ವಾ. ಖಂಡಿತ ಫ್ರೆಂಡ್ಸ್ ಟ್ರೈ ಮಾಡಿ, ಎಷ್ಟು ಟೇಸ್ಟ್ ಆಗೈತೆ ಗೊತ್ತಾ. ನೋಡಿ ನಂದು ಬಾಯಿ ನೋವಾಗೈತೆ ಅಂತ ಹೇಳ್ತಾ ಇದ್ದೀನಿ, ಆದರೂ ತಿಂತಾ ಇದ್ದೀನಿ. ಮೊಸರು ಹಾಕಿದ್ದೀವಲ್ವ, ಸಾಫ್ಟ್ ಬರ್ತೈತೆ ಫ್ರೆಂಡ್ಸ್ ಇದು ಪಲಾವು, ಮಸ್ತ್ ಆಗ್ತೈತಿ ಟೇಸ್ಟು. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ. ಈ ನನ್ನ ವಿಡಿಯೋ ನಿಮಗೆ ಇಷ್ಟ ಆತಂದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಫ್ರೆಂಡ್ಸ್ಗೂ ಫ್ಯಾಮಿಲೀಸ್ಗೂ ವೀಡಿಯೋಸ್ಗಳನ್ನ ಹಾಕಿ ಫ್ರೆಂಡ್ಸ್. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ನಿಮಗೆ ಬೇರೆ ಥರ ಯಾವುದಾದ್ರೂ ರೆಸಿಪಿ ಬೇಕಾತಂದರೆ ಕಮೆಂಟ್ ಹಾಕಿ ನನಗೆ, ಖಂಡಿತ ನಿಮಗೋಸ್ಕರ ನಾನು ಮಾಡಿ ಹಾಕ್ತೀನಿ ವೀಡಿಯೋಸ್ಗಳನ್ನ. Thank you friends. ಯಾರೆಲ್ಲ ನನ್ನ ವೀಡಿಯೋಸ್ಗಳನ್ನ ನೋಡ್ತಾ ಇದ್ದೀರಾ ಅವರಿಗೆಲ್ಲ thank you, thank you so much. ಮತ್ತೆ ಸಿಗ್ತೀನಂತೆ ನೆಕ್ಸ್ಟ್ ವೀಡಿಯೋದೊಳಗೆ. ಬಾಯ್ ಬಾಯ್.